ಹಾಯ್ ಎಲ್ಲ ನನ್ನ ರೈತ ಮಿತ್ರ ಬಾಂಧವರಿಗೆ ನಮಸ್ಕಾರ. ಬನ್ನಿ, ಇವತ್ತು ನೂರಡಿ ಪೈಪ್, ಒಂದು ಕಾಲು ಇಂಚು ಪೈಪ್ದು ನೂರಡಿ ಇದೆ. ಅದನ್ನು ಎರಡು ಭಾಗ ಮಾಡಿ ಹೆಂಗೆ ಕಾಲರ್ ಮಾಡೋದು ಅಂತ ತಿಳ್ಕೊಳ್ಳೋಣ. ಮೊದಲು ಸೀಬಿ ತಂದು ಬೆಂಕಿ ಹಚ್ಕೋಬೇಕು. ಬೆಂಕಿ ಹಚ್ಕೊಂಡು ಈ ಥರ ಸೀಕಬೇಕು, ಅಂದರೆ ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಈ ಥರ ಒಂದು ಕಡೆ ತುದಿನ ಇಟ್ಕೊಂಡು ಈ ಥರ ಮಾಡಿಕೊಂಡು ಎರಡೂ ಕಡೆ ಕಾಲರ್ ಬರೋಂಥದ್ದು ಬ್ಲೂ ಕಲರ್ದು ಥ್ರೆಡ್ ಇದೆಯಲ್ಲ, ಅದನ್ನು ತೊಗೊಂಡು ಈ ಥರ ಹಾಕಬೇಕು ಒಳಗಡೆ. ಈ ಥರ ಒಳಗಡೆ ಹಿಂಗೆ ತಿರ್ಸಿ ತಿರ್ಸಿ ಒಳಗಡೆ ಹಾಕೋದು ತೆಗೆಯೋದು ಮಾಡಿ ಆ ಕಡೆ ಈ ಕಡೆ ಎಲ್ಲ ಈ ಥರ ಮಾಡಿದ್ರೆ ಅದು ಒಳಗಡೆ ಕಾವಿಗೆ ಅದು ಸ್ವಲ್ಪ ಅಗಲ ಆಗುತ್ತೆ, ಅದು ಆ ಪೈಪು ಸ ಅಗಲ ಆಗುತ್ತೆ. ಈ ಥರ ಮಾಡಿ ಹಿಂಗೆ ಒಂದ್ಸರಿ ಎಲ್ಲ ನೋಡಿಕೊಂಡು ಹಿಂಗೆ ಸ್ವಲ್ಪ ಹಿಂಗೆ ಒಳಗಡೆ ಎಲ್ಲ ಹಾಕಿ ಹಿಂಗೆ ಹಿಂಗೆ ಮೇಲೆ ಕೆಳಗೆ ಎಲ್ಲ ಮಾಡಿದ್ರೆ ಅದು ಸ್ವಲ್ಪ ಥ್ರೆಡ್ ಆಗುತ್ತೆ. ಯಾಕೆ ಈ ಥರ ಮಾಡೋದು ಅಂದರೆ, ಇದು ನೂರಡಿ ಪೈಪ್ ಇರೋದ್ರಿಂದ ಒಂದು ಕಡೆ ನಾವು ತೋಟದಲ್ಲಿ ಒಂದು ಕಡೆ ಬೆಂಡಿಗೆ ಹಾಕ್ಕೊಂಡು ಫುಲ್ಲು ಎಲ್ಲದಕ್ಕೂ ಎಳ್ದಾಡೋಕ್ಕಾಗಲ್ಲ. ಅದಕ್ಕೆ ನೂರಡಿ ಇರೋದನ್ನ ಎರಡು ಭಾಗ ಮಾಡ್ಕೊಬೇಕು. ಅಂದರೆ ಐವತ್ತೈವತ್ತು ಅಡಿದು ಎರಡು ಭಾಗ ಮಾಡಿಕೊಂಡು ಒಂದು ಕಡೆ ಕಲರ್ಗೆ ಅಂದರೆ ಅದು ಒಂದು ಕಾಲು ಇಂಚು ಪೈಪ್ ಫುಲ್ ಟೈಟ್ ಆಗಿರುತ್ತಲ್ಲ, ಅದು ಹೋಲು ತುಂಬ ಬಿಗಿ ಇರುತ್ತೆ ಅಲ್ಲ, ಸೊ ಆ ಕಾಲರ್ ಹಾಕೋಕ್ಕಾಗಲ್ಲ. ಇದು ಯಾಕೆ ಈ ಥರ ತುಣಿತಾ ಇದ್ದೀನಿ ಅಂದರೆ ಅದು ಮಡ್ಚಕ್ಕೆ ಹೋಗ್ಬಿಟ್ಟು ಬೆಂಡಾಗ್ಬಿಟ್ಟಿತ್ತು, ಅದಕ್ಕೆ ಕಟ್ಟಾಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಬಿಸಿ ಮಾಡಿ ಕಾಲಲ್ಲೇ ತುಳಿದು ಅದನ್ನು ಸರಿ ಮಾಡಿದ್ವಿ. ಇದು ನಮ್ಮ ಅಂಕಲ್ ಕಾಲರ್ ಮಾಡ್ತಾಯಿದೆ. ಇದು ಸಿ ಬಿ ಹೋಗ್ತಿತ್ತು, ಹಂಗೆ ಹಚ್ಕೊಂಡು ಹಚ್ಕೊಂಡು ಸಿ ಬಿ ಹಾಕ್ಕೊಂಡು ಹಚ್ಕೊತಾ ಇದ್ದೀವಿ. ಬನ್ನಿ, ಇದು ಹೆಂಗೆ ಏನು ಮಾಡೋದು ಅಂತೆಲ್ಲ ತಿಳ್ಕೊಳ್ಳೋಣ. ಅಂದರೆ ಸುಲಭವಾದ ಐಡಿಯಾಗಳಿವೆಲ್ಲ, ಯಾಕೆಂದರೆ ಕೆಲಸಕ್ಕೆ ಈಸಿ ಆಗುತ್ತೆ. ನಾವು ಅಲ್ಲಿ ಕೆಲಸ ಮಾಡಬೇಕಾದ್ರೆ ನೀರು ಬಿಡಬೇಕಾದ್ರೆಲ್ಲ ಈಸಿ ಆಗುತ್ತೆ, ಅದಕ್ಕೋಸ್ಕರ ಈ ಥರ ಮಾಡ್ತೀವಿ ನೋಡಿ. ಒಂದು ಕಡೆ ಥ್ರೆಡ್ ಮುಗೀತು ಅಂದರೆ ಅಲ್ಲಿ ಕಾಣಿಸ್ತಿದೆಯಲ್ಲ ನಿಮಗೆ ಬ್ಲೂ ಕಲರು, ಅದೇ ಎರಡು ಕಡೆ ಥ್ರೆಡ್ಡು ಅದು. ಈ ಕಡೆಗೂ ಮತ್ತು ಆ ಕಡೆಗೆ ಹಾಕು ಜಾಯಿಂಟ್ ಮಾಡಿಕೊಂಡ್ರೆ ಇದಾಗುತ್ತೆ, ನಮಗೆ ಈಸಿ ಆಗುತ್ತೆ ನೋಡಿ. ಈ ಥರ ಈ ಥರ ಹಾಕ್ಬಿಟ್ರೆ ಅದು ಬಿಸಿಲೇ ಒಂದೇ ಸಲ ಈ ಥರ ಹಾಕ್ಬಿಟ್ರೆ ಕಚ್ಕೊಂಡ್ಬಿಡುತ್ತೆ ನೋಡಿ. ಇವಾಗ ಇದೆಲ್ಲ ಅದನ್ನು ಎರಡು ಕಡೆಗೆ ಈ ಥರ ಹಾಕ್ಬಿಡೋದು, ಹಿಂಗೆ ಎರಡು ಕಡೆಗೂ ಹಾಕ್ಬಿಟ್ಬಿಟ್ರೆ ಅದು ಹಂಗೆ ಲಾಕ್ ಆಗಿಬಿಡುತ್ತೆ. ಅದಕ್ಕೆ ಈ ಥರ ಮಾಡ್ತಿರೋದು. ಬೆಂಕಿ ಬೆಂಕಿ ಹಾಕ್ಕೊಂಡು ಸ್ವಲ್ಪನೇ ಸ್ವಲ್ಪ ಕಾವು ಮಾಡಿಕೊಂಡು ಈ ಥರ ಹಾಕಿದ್ರೆ ಎಲ್ಲ ಈಸಿ ಆಗುತ್ತೆ ನೋಡಿ. ಈ ಕಡೆದು ಈ ಕಡೆ ಒಂದು ತುದಿ ಏನಾಗಿತ್ತು ಅಂದರೆ ಅವತ್ತು ಅಲ್ಲಿ ಬೆಂಡ್ ಹಾಕಿತ್ತು, ಎರಡು ಇಂಚು ಬೆಂಡಿಗೆ ಬೆಂಡ್ ಹಾಕಿತ್ವಲ್ಲ, ಅಲ್ಲಿ ಕಟ್ಟಾಗ್ಬಿಟ್ಟಿತ್ತು. ಅದು ನೀರು ಫುಲ್ಲು ಫೋರ್ಸಾಗಿ ಬಂದಾಗ ಅದು ಟೈಟ್ ಆಗಿತ್ತಲ್ಲ, ಫುಲ್ಲು ಕಟ್ಟಾಗ್ಬಿಟ್ಟಿತ್ತು. ಅದಕ್ಕೋಸ್ಕರ ಅದನ್ನು ಬರ್ತಾ ಇರಲಿಲ್ಲ. ಅದಕ್ಕೆ ಸ್ವಲ್ಪ ಬಿಸಿ ಮಾಡಿ ಅದನ್ನು ಕೀಳ್ತಾ ಇದ್ದೀನಿ. ಇವಾಗ ತೆಗೆದೆ, ಅದು ಬಂತು. ಇವಾಗ ಈ ಕಡೆನೂ ಈಗ ಟೋಟಲ್ ನಾಲ್ಕು ಕಡೆ ಕಾಲರ್ ಮಾಡಬೇಕು. ಯಾಕೆಂದರೆ ಒಂದು ನೂರಡಿ ಪೈಪ್ನ ಕಟ್ ಮಾಡಿರೋದು, ಕಟ್ ಮಾಡಿ ಫಿಫ್ಟಿ ಫಿಫ್ಟಿ ಮಾಡಿದ್ದೀವಿ, ಅಂದರೆ ಐವತ್ತಡಿ ಐವತ್ತಡಿ ಮಾಡಿದ್ದೀವಿ ಎರಡೂ ಕಡೆ. ಅಂದರೆ ನಮಗೆ ಈಸಿ ಆಗೋ ಥರ ಯಾವ ಕಡೆ ತುದಿ ಬೇಗ ಸಿಗುತ್ತೆ ಅದನ್ನು ನಾವು ಬೆಂಡಿಗೆ ಹಾಕ್ಕೊಂಡು ನೀರು ಬಿಡೋ ಥರ ನಾಲ್ಕು ಕಡೆ ನಾವು ಬೆಂಡ್ ಮಾಡ್ತಿದ್ದೀವಿ ನೋಡಿ. ಇವಾಗ ನಾನು ಮಾಡ್ತಾ ಇದ್ದೀನಿ. ಈ ಥರ ಕಾವು ಮಾಡಿ ಕಾವು ಮಾಡಿ ಸ್ವಲ್ಪ ಸ್ವಲ್ಪನೇ ಕಾವು ಮಾಡಬೇಕು. ಜಾಸ್ತಿ ಕಾವು ಮಾಡಿದ್ರೆ ಹೀಟಾಗಿ ಜಿನುಗ್ಬಿಡುತ್ತೆ ಅದು. ಸ್ವಲ್ಪ ನಿಧಾನಕ್ಕೆ ಸ್ವಲ್ಪ ಸ್ವಲ್ಪ ಬಿಸಿ ಬಿಸಿನ ನೋಡಿಕೊಂಡು ಮಾಡಿಬಿಟ್ಟು ಈ ಥರ ಹಾಕ್ಕೊಂಡು ಹಿಂಗೆ ಸ್ವಲ್ಪ ಮೇಲೆ ಕೆಳಗೆ ಒಳಗಡೆ ಎಲ್ಲ ಹಿಂಗೆ ಸ್ವಲ್ಪ ಹಾಕಿದ್ರೆ ಅದು ನೀಟಾಗಿ ಬಿಸಿ ಆಗುತ್ತೆ. ಬಿಸಿ ಆದಾಗ ಏನಾಗುತ್ತೆ, ಅಗ್ಲ ಆಗುತ್ತೆ. ಅದು ಅಗ್ಲ ಆದಾಗ ನಮಗೆ ಕೆಲಸ ಮಾಡೋಕ್ಕೆ ಈಸಿ ಆಗುತ್ತೆ ಫ್ರೆಂಡ್ಸ್.
ನೋಡ್ಕೊಳ್ಳಿ, ಇದು ಎಲ್ಲ ರೈತರಿಗೂ ಈಸ್ ಯೂಸ್ ಆಗುತ್ತೆ. ರೈತರಿಗೆ ಅಂತಲ್ಲ, ಎಲ್ಲರಿಗೂ ಯೂಸ್ ಆಗುತ್ತೆ. ಮನೆ ಕಟ್ಟೋರಿಗೆ, ಮತ್ತು ಈಗ ಮನೆಯಿಂದ ಸ್ವಲ್ಪ ನೀರು ಬಿಡ್ಕೊಳ್ಳೋರಿಗೆ, ಮನೆಯಿಂದ ಪಕ್ಕದಲ್ಲಿ ನೀರು ಬಿಡ್ಕೊಳ್ಳೋರಿಗೆ ಉದ್ದ ಪೈಪ್ ಇರುತ್ತೆ, ಅದನ್ನು ಏನು ಮಾಡೋಕ್ಕಾಗುತ್ತೆ, ಅದು ಉದ್ದ ಪೈಪ್ ಇರೋದ್ರಿಂದ ಎಳ್ದಾಡೋಕೆ ಆಗ್ತಾ ಇರಲ್ಲ, ಹಿಂಗೆ ತುಂಬ ಒಂದು ಫುಲ್ ಪೈಪ್ ಎಳಿಬೇಕಾಗುತ್ತೆ. ಅದಕ್ಕೆ ಈ ಥರ ನಾವು ಐಡಿಯಾ ಮಾಡಿ ಸಣ್ಣ ಸಣ್ಣದು ಕಾಲರ್ಗಳು ಹಾಕೊಂಡ್ಬಿಟ್ರೆ ನಮ್ಗೆ ಎಷ್ಟೆಷ್ಟು ಉದ್ದಕ್ಕೆ ಪೈಪ್ ಬೇಕೋ ಅಷ್ಟಷ್ಟು ಉದ್ದಕ್ಕೆ ನಾವು ಕಾಲರ್ ಹಾಕೊಂಡ್ಬಿಟ್ರೆ ಬಿಸಿ ಮಾಡಿ ಬಿಸಿ ಮಾಡಿ ಕಟ್ ಮಾಡಿಕೊಂಡು ಈಸಿ. ಒಂದು ಕಡೆದು ಹಾಕಿದ್ವಾ, ಒಂದು ಕಡೆದಕ್ಕೆ ಪೆಂಡು ಸಿಗಾಕ್ಬಿಟ್ಟು ನೀರು ಬಿಡ್ತಾಯಿದ್ರೆ ನೆಕ್ಸ್ಟ್ ಇನ್ನೊಂದು ಪೈಪ್ ತಂದ್ಬಿಟ್ಟು ಅಲ್ಲಿಗೆ ಜಾಯಿಂಟ್ ಮಾಡಿಬಿಟ್ಟು ನೆಕ್ಸ್ಟ್ ಇದಕ್ಕೆ ಬಿಡ್ಬೋದು ಅಷ್ಟೇ. ಇವೆಲ್ಲ ಈಸಿ. ನಮ್ಮ ರೈತರು ಆಲ್ಮೋಸ್ಟ್ ಎಲ್ಲ ರೈತರಿಗೂ ಗೊತ್ತಿರುತ್ತೆ. ಈ ಥರನೇ ಮಾಡ್ಕೊಳ್ಳೋದು ನಮ್ಮ ರೈತರುಗಳು. ನಮ್ಮ ಕೆಲಸ ನಾವೇ ಮಾಡ್ಕೋಬೇಕು, ಯಾಕೆಂದರೆ ಎಲ್ಲವನ್ನೂ ನಾವು ದುಡ್ಡು ಕೊಟ್ಟು ಮಾಡಿಸ್ತೀವಿ ಅಂದರೆ ಆಗಲ್ಲ. ರೈತರು ಜೀವನನೇ ತುಂಬ ಕಷ್ಟ, ಅಂಥದ್ರಲ್ಲಿ ಎಲ್ಲ ದುಡ್ಡು ಕೊಟ್ಟು ಮಾಡ್ಸೋಕ್ಕಾಗಲ್ಲ. ಸೊ ನಾವು ಬೆಳಗ್ಗೆನೇ ಹೋಗಿ ಪಾಪ ನಮ್ಮ ಅಂಕಲ್ ಹೆಲ್ಪ್ ಮಾಡ್ತಾಯಿದ್ದಾರೆ. ಇವ್ರಿಗೆ ರೈತರ ಕೆಲಸದಲ್ಲಿ ತುಂಬ ಇದಿದೆ, ಅನುಭವ ಜಾಸ್ತಿ ಇರೋದ್ರಿಂದ ಇವರು ನಮ್ಗೆ ಹೇಳ್ಕೊಡ್ತಾಯಿದ್ರು. ನಾವು ಈಗ ಹೊಸ್ದಾಗಿ ಮಾಡ್ತಿರೋದ್ರಿಂದ ಇವರು ಹೇಳ್ಕೊಡ್ತಿದ್ರು. ಹಂಗಾಗಿ ಇವ್ರಿಗೆ ಪೈಪ್ ಇದು ಮಾಡೋದ್ರೆಲ್ಲ ತುಂಬ ಅನುಭವ ಇದೆ. ಸೊ ಹಂಗಾಗಿ ಕಾಲರೆಲ್ಲ ಮಾಡಿಕೊಟ್ರು ಅಂಕಲ್ ಬಂದು. ಹಂಗೆ ನಾನೂ ಮಾಡಿದೆ, ನಾನು ಎರಡು ಕಾಲರ್ ಮಾಡಿದೆ, ಅಂಕಲ್ ಎರಡು ಕಾಲರ್ ಮಾಡಿಕೊಟ್ರು. ಮಾಡಿಕೊಟ್ಟು ಹೇಳ್ಕೊಟ್ರು, ಈ ಥರ ಮಾಡು ನಿಮಗೆ ಈಸಿ ಆಗುತ್ತೆ ಅಂತ. Thank you guys.